ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಅಲೆಮಾರಿ ಸಮುದಾಯ ಒಗ್ಗಟ್ಟನ್ನು ಮುರಿತಾರೆ ಎಚ್ ಆಂಜನೇಯ ಅವರಿಗೆ ಹೇಳಿ ಧಿಕ್ಕಾರ. ಅಲೆಮಾರಿ ಸಮುದಾಯದ ಒಗ್ಗಟ್ಟನ್ನು ಮುರಿತಾರೆ ಎಚ್ ಆಂಜನೇಯ ಅವರಿಗೆ ಹೇಳಿ ಧಿಕ್ಕಾರ.
ಏನು ಇದೇ ತಿಂಗಳು 5ನೇ ತಾರೀಕಿಗೆ ಒಂದು ಬೆಂಗಳೂರಲ್ಲಿ ಎಚ್ ಆಂಜನೇಯ ಸಾಹೇಬರು ಮಾಜಿ ಮಂತ್ರಿ ನೇತೃತ್ವದಲ್ಲಿ ಒಂದು ಸಭೆಯನ್ನು ಕರೆಯಲಾಗಿರುತ್ತೆ. ಆ ಸಭೆಯಲ್ಲಿ ನಮ್ಮ ಸಮುದಾಯದ ಒಬ್ಬ ಹೆಣ್ಣು ಮಗಳು ಈ ಅಲೆಮಾರಿ ನಿಗಮದ ಅಧ್ಯಕ್ಷರಾಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರ ಮೇಲೆ ಹಲ್ಲೆ ಆಗಿರೋ ವಿಷಯನ ಕುರಿತು ಈ ದಿನ ನಾವು ಪ್ರತಿಭಟನೆ ಮಾಡಿ ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸಲಿಕ್ಕೆ ಬಂದಿದ್ದೀವಿ. ಈ ದಿನ ಬಂದಿರತಕ್ಕಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೂ ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತೀನಿ. ಅದೇ ರೀತಿಯಾಗಿ ಮಹಿಳೆ ಒಂದು ಅಲೆಮಾರಿ ಮಹಿಳೆಯ ಮೇಲೆ ಹಲ್ಲೆ ಆಗಿದೆ ಅಂದ್ಕೊಂಡು ಇನ್ನು ಬೇರೆ ಬೇರೆ ನಮ್ಮ ರೈತ ಸಂಘದ ಮುಖಂಡರು ಕೂಡ ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಿದ್ದಾರೆ. ಅವರು ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೀನಿ. ಅದೇ ರೀತಿಯಾಗಿ ಇನ್ನೋರ್ವ ಶಾಸ್ತ್ರಿ ಅಂತ ಅಣ್ಣವರು ಕೂಡ ಅವರು ಒಂದು ಮಹಿಳೆ ಅಂದರೆ ಯಾವುದೇ ಜಾತಿಯವರಾಗಿರಲಿ ಒಬ್ಬ ಮಹಿಳೆ ಮೇಲೆ ಈ ರೀತಿ ಕೃತ್ಯವನ್ನು ನಡೆಯಬಾರ್ದು, ಅದು ನಡೆದಿದೆ, ಅದು ಖಂಡನೀಯ, ನಾವು ಕೂಡ ಅದರಲ್ಲಿ ಪಾಲ್ಗೊಳ್ತೀವಿ ಅಂತ ಹೇಳ್ಬಿಟ್ಟು ಅವರು ಕೂಡ ಬಂದಿದ್ದಾರೆ. ಈ ಒಂದು ಪ್ರತಿಭಟನೆಗೆ ಸಹಕಾರ ಮಾಡಿದ್ದಕ್ಕೆ ಅವರು ಕೂಡ ಧನ್ಯವಾದಗಳನ್ನು ಹೇಳುತ್ತಾ, ಅದೇ ರೀತಿಯಾಗಿ ನಮ್ಮ ಕೊರಮ ಮತ್ತು ಕೊರಚ ಸಮುದಾಯದ ಹೆಣ್ಮಕ್ಳು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಾ, ಅದೇ ರೀತಿ ಇನ್ನೋರ್ವ ಎಲ್ಲ ನಮ್ಮ ಸಮಾಜದ ಬಂಧುಗಳು ಎಲ್ಲರೂ ಸೇರಿ ಈ ಒಂದು ಪ್ರತಿಭಟನೆಯಲ್ಲಿ ಇದು ಆಗಿರ್ತಕ್ಕಂಥ ವಿಷಯವನ್ನು ಖಂಡಿಸ್ತಾ ಇದ್ದಾರೆ. ಆ ದಿನ ಏನಾಯಿತು ವಿಷಯ ಅಂತಂದರೆ, 5ನೇ ತಾರೀಕಿಗೆ ಸಾಹೇಬರು ಒಂದು ಸಭೆಯನ್ನು ಕರೀತಾರೆ. ಅಲೆಮಾರಿ ಸಮುದಾಯಗಳ ಒಕ್ಕೂಟದ ಒಂದು ಸಭೆ. ಅಲೆಮಾರಿ ಸಮುದಾಯದಲ್ಲಿ ಒಟ್ಟು 74 ಜಾತಿಗಳು ಬರುತ್ತೆ, 51 ಪರಿಶಿಷ್ಟ, 23 ಪರಿಶಿಷ್ಟ ಪಂಗಡ. ಈ ರೀತಿ ಬರ್ತಕ್ಕಂಥ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿಯ 51 ಅಲೆಮಾರಿ ಸಮುದಾಯದ ಮುಖಂಡರುಗಳ ಒಂದು ಪೂರ್ವಭಾವಿ ಸಭೆ ಕರೀತಾರೆ. 4ನೇ ತಾರೀಕಿಗೆ ಆಂಜನೇಯ ಸಾಹೇಬರು ಫೇಸ್ಬುಕ್ ವಾಟ್ಸಪ್ಪಲ್ಲಿ ಒಂದು ಸಂದೇಶ ಕಳಿಸ್ತಾರೆ. ಇಡೀ ಕರ್ನಾಟಕ ರಾಜ್ಯದ ಅಲೆಮಾರಿ ಮುಖಂಡರುಗಳು 5ನೇ ತಾರೀಕು ಗಾಂಧಿ ಭವನದಲ್ಲಿ ಸೇರಬೇಕು, ನಿಮಗೆ ನಿಮ್ಮೆಲ್ಲರಿಗೂ ಅಲೆಮಾರಿ ಸಮುದಾಯದವರಿಗೆ ನಾನು ಧ್ವನಿಯಾಗಿ ಸರ್ಕಾರದಲ್ಲಿ ಸಿಗತಕ್ಕಂಥ ಸೌಲಭ್ಯಗಳನ್ನ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಆ ಸಭೆಗೆ ಆಹ್ವಾನ ಮಾಡ್ತಾರೆ. ಅದನ್ನು ನಾವು ನೋಡಿಕೊಂಡು ನಾವು ಕೆಲವೊಂದಷ್ಟು ಮುಖಂಡರುಗಳಲ್ಲಿ ಆ ಸಭೆಗೆ ಹೋಗಿರ್ತೀವಿ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಅಲ್ಲಿ ಎರಡು ಸಮುದಾಯನ ಹೊರತುಪಡಿಸಿ ಕೊರಮ ಮತ್ತು ಕೊರಚ ಸಮುದಾಯಗಳನ್ನ ಕೈಬಿಟ್ಟು ಬರೀ 49 ಸಮುದಾಯದವರು ಮಾತ್ರ ಈ ಅಲೆಮಾರಿ ಇದರಲ್ಲಿ ಬರುತ್ತೆ, ಇವ್ರನ್ನ ಕೈ ಬಿಡಬೇಕು ಅನ್ನೋ ಒಂದು ಹುನ್ನಾರ ನಡೆದಿರುತ್ತೆ. ಆ ಸಂದರ್ಭದಲ್ಲಿ ಕೊರಮ ಮತ್ತು ಕೊರಚ ಸಮುದಾಯದ ಮುಖಂಡರುಗಳನ್ನ ನಾವು ಅಲ್ಲಿ ವಿರೋಧ ವ್ಯಕ್ತಪಡಿಸ್ತೀವಿ. ಆಗ ಏನಾಗುತ್ತೆ, ಸಮಾಜ ಕಲ್ಯಾಣ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಎಚ್ ಆಂಜನೇಯ ಸಾಹೇಬರು ಮಧ್ಯಪ್ರವೇಶ ಮಾಡಿ, ಇಲ್ಲ 49 ಇಲ್ಲ, ನಿಮ್ಮನ್ನು ಒಳಗೊಂಡಂಗೆ ಮತ್ತೊಂದು ಸಭೆ ಕರೆಯೋಣ, ಇಲ್ಲಿಗೆ ಈ ಸಭೆ ಮುಗಿಸೋಣ, ಯಾರು ಕೂಡ ಕಿತ್ತಾಡಬೇಡ್ರಿ ಅನ್ನುವಂತೂ ಸಮಾಧಾನವನ್ನು ಮಾಡಿ ಎಲ್ರಿಗೂ ತಿಳಿ ಹೇಳಿ ಅಷ್ಟೊತ್ತಿಗೆ 2:30 ಗಂಟೆ ಸಮಯ ಆಗಿರುತ್ತೆ. ಆವಾಗ ಊಟಕ್ಕೆ ಎಲ್ಲರೂ ಹೊರಡ್ತೀವಿ. ಯಾವಾಗ ಆಂಜನೇಯ ಸಾಹೇಬರು ಇನ್ನೊಂದು ಸಾರಿ ಸಭೆ ಕರೆಯೋಣ ಅಂತ ಹೇಳಿರ್ತಾರೆ, ಸಭೆ ನೆಕ್ಸ್ಟ್ ಇನ್ನೊಂದು ಸಾರಿ ಕರೆದಾಗ ಹೋದ್ರಾಯ್ತು ಅಂತ ನಾವು ನಮ್ಮ ಪಾಡಿಗೆ ನಾವೆಲ್ಲರೂ ಬರ್ತೀವಿ. ಆ ಸಂದರ್ಭದಲ್ಲಿ ನಮ್ಮ ಅಲೆಮಾರಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಪಲ್ಲವಿ ಅವರು ಕೂಡ ಅಲ್ಲಿಂದ ತೆರಳ್ತಾರೆ. ಅವರು ಬೇರೆ ಕಡೆ ಎಲ್ಲೋ ಊಟಕ್ಕೆ ಏನೋ ಹೋಗಿರ್ತಾರೆ. ಮತ್ತೆ ಕೆಲವೊಂದಷ್ಟು ಒಂದು 12-13 ಸಮುದಾಯದ ಕಿಡಿಗೇಡಿ ಮುಖಂಡರುಗಳಲ್ಲಿ ಸೇರಿ ಆಂಜನೇಯ ಸಾಹೇಬ್ರನ್ನ ಕರ್ಕೊಂಡು ಒಂದು ದುಂಡು ಮೇಜಿನ ಸಭೆ ಥರ ಮಾಡಿಕೊಂಡು ಮಾತಾಡ್ಕೋಬೇಕಾದಾಗ ಮತ್ತೆ ಅವರು ಆಂಜನೇಯ ಸಾಹೇಬ್ರ ಕಡೆಯಿಂದ ಕರಿಯಪ್ಪ ಅವರು ನಿಗಮದ ಅಧ್ಯಕ್ಷರು ಎಲ್ಲೋದ್ರು ಕರೀರಿ ಅಂತ ಅಂದಾಗ ಫೋನ್ ಮಾಡಿ ಕರೆ ಮಾಡಿ ಅವ್ರನ್ನ ವಾಪಸ್ ಕರ್ಕೊಂಡ್ ಬಂದಿರ್ತಾರೆ. ಅವ್ರು ಬಂದ ತಕ್ಷಣ ಏನಾಗುತ್ತೆ, ಅಲ್ಲಿ ಒಂದು 7 ಜನ ಇದೇ ಅಲೆಮಾರಿ ಸಮುದಾಯದಲ್ಲಿರ್ತಕ್ಕಂಥ ಕಿಡಿಗೇಡಿಗಳು ಅವರ ಸ್ವಾರ್ಥಕ್ಕಾಗಿ ಮೇಡಮ್ ಅವ್ರ ಮೇಲೆ ಹಲ್ಲೆಯನ್ನು ಮಾಡ್ತಾರೆ, ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಾರೆ. ಆ ನಿಂದನೆಗೊಳಗಾಗಿರ್ತಕ್ಕಂಥ ಮೇಡಮ್ ಅವರು ತಕ್ಷಣ ಹೋಗಿ ಹೈಗ್ರೌಂಡ್ ಪೊಲೀಸ್ ಸ್ಟೇಷನಲ್ಲಿ ಆ 7 ಜನರ ಮೇಲೆ FIR ಆಗಿದೆ. 5ನೇ ತಾರೀಕು ಆಗಿರ್ತಕ್ಕಂಥ FIR ಇಲ್ಲಿವರೆಗೂ ಕೂಡ ಆ 7 ಜನರಲ್ಲಿ ಯಾರು ಒಬ್ಬರನ್ನು ಕೂಡ ಬಂಧಿಸಿಲ್ಲ. ದಯವಿಟ್ಟು ಪೊಲೀಸ್ ಇಲಾಖೆಯವರು ತಕ್ಷಣಕ್ಕೆ ಒಬ್ಬ ಮಹಿಳೆ ಅನ್ನೋದೇ ಕೂಡ ಈ ರೀತಿ ಆ ಮಹಿಳೆ ಒಬ್ಬ ಆಲ್ರೆಡಿ ಸರ್ಕಾರದಲ್ಲಿ ಮಹಿಳಾ ನಿಗಮದ ಅಧ್ಯಕ್ಷರಾಗಿದ್ದಾರೆ, ಮತ್ತೆ ಇನ್ನು ಆ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಅಂತಂದ್ರೆ ಇನ್ನು ಸಾಮಾನ್ಯ ಮಹಿಳೆಯರಿಗೆ ರಕ್ಷಣೆ ಕೊಡೋಕೆ ಎಲ್ಲಾಗುತ್ತೆ. ಅದಕ್ಕೆ ನಾವು ಪೊಲೀಸ್ ಇಲಾಖೆಗೆ ಈ ಒಂದು ಪ್ರತಿಭಟನೆ ಮೂಲಕ ಆಗ್ರಹ ಮಾಡ್ತೀವಿ. ದಯವಿಟ್ಟು ತಕ್ಷಣ ತಾವು ಈಗಾಗಲೇ 9-10 ದಿನ ಆಯಿತು ವಿಳಂಬ ಮಾಡಿದಿರಿ, ಮತ್ತೆ ವಿಳಂಬ ಮಾಡೋಕೆ ಹೋಗಬೇಡಿ. ತಕ್ಷಣಕ್ಕೆ ಅವರನ್ನು ಬಂಧಿಸಿ ಆಗಿರ್ತಕ್ಕಂಥ ಮಹಿಳೆಗೆ ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕು. ಅದ್ರ ಜೊತೆಗೇನೆ ನಾವು ಮಾಜಿ ಮಂತ್ರಿಯವರಿಗೆ ಈ ನಿಮ್ಮ ಒಂದು ಮಾಧ್ಯಮದ ಮೂಲಕ ಅವರಿಗೆ ನಾವು ಒಂದು ಸಂದೇಶವನ್ನು ಹೇಳ್ತೀವಿ. ದಯವಿಟ್ಟು ತಾವು 2 ಸಾರಿ ಮಂತ್ರಿಯಾಗಿರ್ತಕ್ಕಂಥವ್ರು, ತಿಳುವಳಿಕೆ ಇರ್ತಕ್ಕಂಥವ್ರು, ಹಿರಿಯರು, ಈ ರೀತಿ ಈ ಸಣ್ಣ ಸಣ್ಣ ಸಮುದಾಯಗಳಲ್ಲಿ ಬಂದು ಕೆಲವೊಂದು ಕಿಡಿಗೇಡಿಗಳನ್ನ ಕರ್ಕೊಂಡು ಈ ಜಾತಿ ಒಡೆಯುವಂಥ ಕೆಲಸ ಮಾಡಬೇಡ್ರಿ, ಅದು ನಿಮಗೆ ಶೋಭೆ ತರಲ್ಲ. ಈ 3ನೇ ದರ್ಜೆಯ ರಾಜಕಾರಣ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ನಾವು ಈ ಪತ್ರಿಕಾ ಮಾಧ್ಯಮದ ಮೂಲಕ ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ನೋಡಿ ಸರ್, ಈಗಾಗಲೇ ರಾಜ್ಯದ 31 ಜಿಲ್ಲೆಯಲ್ಲಿ ನಾವೆಲ್ರಿಗೂ ಕರೆ ಕೊಟ್ಟಿದ್ದೀವಿ.
ಒಂದ್ ವೇಳೆ ಅವ್ರಿಗೆ ಅರೆಸ್ಟ್ ಮಾಡಿಲ್ಲ ಅಂದ್ರೆ ಏನ್ ಮಾಡ್ತೀರಂತ ಮುಂದಿನ?
ಈಗ 28ನೇ ಜಿಲ್ಲೆ, ಪ್ರತಿ ಜಿಲ್ಲೆ ಮುಖಾಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿ ಅವರಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಇದಾದ ನಂತರ ಇಡೀ ರಾಜ್ಯದ ಎಲ್ಲ ಮುಖಂಡರುಗಳು ಸೇರಿ KPCC ಈ ಕರ್ನಾಟಕ ಉಸ್ತುವಾರಿಯಾಗಿರ್ತಕ್ಕಂಥ ಸುರ್ಜೇವಾಲಾ ಅವ್ರಿಗೂ ಕೂಡ ನಾವು ಮನವಿಯನ್ನು ಕೊಡ್ತೀವಿ. ಈ ಪ್ರತಿಭಟನೆ ಹೆಂಗಿರುತ್ತೆ ಅಂತಂದ್ರೆ ಇದೆಲ್ಲದಕ್ಕೂ ಬಗ್ಲಿಲ್ಲ ಅಂತಂದ್ರೆ ಇನ್ನು ಬೇರೆ ರೀತಿ ಉಗ್ರವಾದ ಪ್ರತಿಭಟನೆ ಮಾಡ್ಲಿಕ್ಕೆ ನಾವು ಸಜ್ಜಾಗಿರ್ತೀವಿ.
ಇಲ್ಲ, ಬೆಂಗಳೂರು ಅಥವಾ ಬೇರೆ ಕಡೆ ಏನಾದ್ರು ಪ್ಲಾನ್ ಮಾಡಿದ್ದಾರೆ ಅಂತ ಅವ್ರು?
ಬೆಂಗಳೂರಲ್ಲೇ ನಾವು ಅಲ್ಲೇ ಬೆಂಗಳೂರಲ್ಲೇ ವಿಧಾನಸೌಧ ಎದುರುಗಡೆನೆ ಮಾಡ್ತೀವಿ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಈರಣ್ಣ ಭಜಂತ್ರಿ ಅಂತ ಹೇಳ್ಬಿಟ್ಟು ಅಖಿಲ ಕರ್ನಾಟಕ ಕುಳುವ ಮಹಾಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸರ್.